ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ Premu Storiesಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯನನ್ನು ಅವಮಾನಿಸಿದಂತಹ ಶ್ರೇಷ್ಠ ಮತ್ತು ತಾಂಡವ್ಗೆ ಒಂದು ಉತ್ತರದ ರೀತಿಯಲ್ಲಿ ಸವಾಲುಗಳ ಮೇಲೆ ಸವಾಲನ್ನು ಹಾಕಿ ಅಲ್ಲಿಂದ ಹೊರ ಬಂದಿದ್ದಾಳೆ ಭಾಗ್ಯ. ಮತ್ತು ಇದೇ ವಿಚಾರದಲ್ಲಿ ಭಾಗ್ಯನಿಗೆ ಮುಂದಿನ EMIಯನ್ನು ಕಟ್ಟಬೇಕು, ಮತ್ತು ಮನೆಯ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕು, ಮತ್ತು ಹೊಸ ಕೆಲಸವನ್ನು ಹುಡುಕಬೇಕು ಎಂಬ ದೃಷ್ಟಿಯಲ್ಲಿ ಇರುವಂತಹ ಕಾರಣದಿಂದಾಗಿ ಈಗಾಗಲೇ ಮನೆಗೆ ಬಂದಿದ್ದಾಳೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಅಲ್ಲಿಗೆ ಮತ್ತೊಬ್ಬ ವ್ಯಕ್ತಿ ಎಂಟ್ರಿ ಆಗಿದ್ದಾನೆ. ಆ ವ್ಯಕ್ತಿ ಯಾರಪ್ಪ ಅಂದರೆ ಗುಂಡಣ್ಣನ ಫ್ರೆಂಡ್ ಅಂತಲೇ ಹೇಳ್ಬೋದು. ಗುಂಡಣ್ಣನ ಫ್ರೆಂಡ್ ಈಗಾಗಲೇ ಮನೆಗೆ ಬಂದಿದ್ದಾನೆ. ಗುಂಡಣ್ಣನ ಫ್ರೆಂಡ್ ಹಾಸ್ಟೆಲಲ್ಲಿ ಇದ್ದು ಓದಿಕೊಳ್ಳುವಂತಹ ವ್ಯಕ್ತಿ. ಅವನಿಗೆ ಮನೆಯ ಊಟ ಅಂದರೆ ತುಂಬಾ ಇಷ್ಟವಾದ ಕಾರಣ ಹಾಸ್ಟೆಲ್ನ ಊಟ ಯಾವುದೂ ಕೂಡ ಈಗಾಗಲೇ ಅವನಿಗೆ ಹಿಡಿಸದೆ ಇಲ್ಲಿ ಭಾಗ್ಯನವರ ಮನೆಯವರಿಗೆ ಬಂದು ಅಲ್ಲಿಂದ ಒಂದು ಊಟವನ್ನು, ಅಂದರೆ ಒಂದು ಬಾಕ್ಸ್ನಲ್ಲಿ ಊಟವನ್ನು ತಗೊಂಡು ಹೋಗೋದು ಅವನ ಅಭ್ಯಾಸವಾಗಿರ್ತದೆ. ಮತ್ತು ಮತ್ತೆ ಮತ್ತೆ ಈಗ ಹುಡುಕ ಬಂದು ಹೇಳ್ತಿದ್ದಾನೆ, ಭಾಗ್ಯ ಅವರೇ, ಭಾಗ್ಯ ಅಕ್ಕ ಅವರೇ, ನಿಮ್ಮ ಈ ಊಟ ತುಂಬಾ ಚೆನ್ನಾಗಿದೆ. ನಮ್ಮ ಆ ಹಾಸ್ಟೆಲ್ಲಿರುವಂತಹ ಮಕ್ಕಳೆಲ್ಲರೂ ಕೂಡ ಈಗಾಗಲೇ ಎಲ್ಲರೂ ಕೂಡ ಮನೆಯ ಊಟವನ್ನು ಮಿಸ್ ಮಾಡಿಕೊಟ್ಟಿದ್ದಾರೆ. ಹಾಸ್ಟೆಲಲ್ಲಿ ಊಟ ಚೆನ್ನಾಗಿದ್ದರೂ ಕೂಡ ಮನೆಯ ಊಟ ತುಂಬಾ ಇನ್ನೂ ಚೆನ್ನಾಗಿರ್ತದೆ. ಆದರೆ ನಿಮ್ಮ ಕೈ ರುಚಿ ನೋಡಿದರೆ ನಮ್ಮ ಮನೆಯ ಊಟದ ರೀತಿಯೇ ಆಗುತ್ತದೆ ಅಂತ ಈಗಾಗಲೇ ಹೇಳಿದ್ದಾರೆ. ಇದೇ ವಿಚಾರವನ್ನು ಇಟ್ಕೊಂಡು ಈಗಾಗಲೇ ಭಾಗ್ಯನು ಕೂಡ ಕೆಲಸ ಬಿಟ್ಟಿರುವ ಕಾರಣ ಮತ್ತು ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವ ಕಾರಣ ಈಗಾಗಲೇ ಒಂದು ಕ್ಯಾಂಟ್ರಿಂಗ್ ಸರ್ವಿಸನ್ನು ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ. ಅಂದರೆ ಒಂದು ಊಟದ ಡಬ್ಬಿಯಲ್ಲಿ ಊಟವನ್ನು ತುಂಬಿಕೊಂಡೋಗಿ ಯಾರು ಕೇಳ್ತಾರೆ ಅವ್ರಿಗೆ ಮಾರುವಂತಹ ಒಂದು ಕಾಯಕವನ್ನು ಮಾಡಬೇಕು ಅಂತ ಈಗಾಗಲೇ ಭಾಗ್ಯನು ಕೂಡ ಅಂದ್ಕೊಳ್ಳಿದ್ದಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂತಹ ಭಾಗ್ಯನವರ ಅಮ್ಮನಾದ ಸುನಂದ ಅವರು ಕೂಡ ಭಾಗ್ಯನಿಗೆ ಹೇಳ್ತಿದ್ದಾರೆ, ಭಾಗ್ಯ ನೀನು ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀಯಾ, ಈಗಾಗಲೇ ನಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜಾಗೋಗಿದೆ, ಮತ್ತು ಇರುವಷ್ಟು ಮಾನ ಮರ್ಯಾದೆಯನ್ನು ನೀನು ಯಾರೋ ಊಟದ ಡಬ್ಬಿಯನ್ನು ತೆಗೆದುಕೊಂಡು ಬೀದಿಯೆಲ್ಲ ಮಾರದಂತೆ, ಇದರಿಂದ ಏನೆಲ್ಲ ಸಮಸ್ಯೆ ಆಗ್ತದೆ ಗೊತ್ತಾ, ಇದರಿಂದ ಇದೇ ರೀತಿ ಮಾಡಿದವರು ತಮ್ಮ ಮನೆಯ ಮಠವನ್ನು ಈಗಾಗಲೇ ಕಳ್ಕೊಂಡು ತುಂಬಾ ಬೀದಿಗೆ ಬಿದ್ದಿದ್ದಾರೆ, ಇದರಿಂದ ನೀನು ಹಾಕಿರುವಂತಹ ದುಡ್ಡು ನಿನಗೆ ಬರೋದಿಲ್ಲ ಅಂತ ಈಗಾಗಲೇ ಹೇಳ್ತಿದ್ದಾರೆ. ಅದಕ್ಕೆ ಆ ಮಾತಿಗೆ ಕೂಡ ಪೂಜನು ಕೂಡ ಹೌದು ಅಕ್ಕ, ನಾವು ಈ ವಿಷಯದಲ್ಲಿ ಪ್ರಮೋಷನ್ ಮಾಡಬೇಕು, ಸ್ವಲ್ಪ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯನಿಗೆ ಕೂಡ ತುಂಬಾ ಬೇಜಾರಾಗ್ತಿರ್ತದೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂತಹ ಕುಸುಮಾರು ಕೂಡ ಹೇಳ್ತಾರೆ, ನನ್ನ ಸೊಸೆ ಏನೇ ಮಾಡಿದ್ದರೂ ಅವಳು ಎಲ್ಲವನ್ನ ಸಾಧಿಸಿ ಸಾಧಿಸ್ತಾಳೆ, ಮತ್ತು ಅವಳು ಯಾವುದೇ ರೀತಿಯಲ್ಲೂ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೂಡ ಮಾಡ್ಕೊಳ್ಳೋದಿಲ್ಲ ಮತ್ತು ಅಂತ ಹೇಳ್ತಿರ್ಬೇಕಾದ್ರೆ ಇದಕ್ಕೆ ಭಾಗ್ಯನೂ ಕೂಡ ದನಿಗೂಡಿಸಿ, ನಾನು ಈಗ ಮಾಡ್ತಿರುವಂತಹ ಮನೆಯ ಊಟವನ್ನೇ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀನಿ, ಜಾಸ್ತಿ ಮಾಡಿದ ಸಂದರ್ಭದಲ್ಲಿ ಇದರಿಂದ ನಮಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ, ಎಲ್ಲ ಕೂಡ ಒಂದು ದಿನಲ್ಲೇ ಆಗ್ಬಿಡಲ್ಲ, ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕೂಡ ಆಗುತ್ತೆ ಅಂತ ಮನೆಯವರಿಗೆ ಎಲ್ಲ ರೀತಿಯ ತಿಳುವಳಿಕೆಗಳನ್ನು ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಅದು ಮುಗಿದ ತಕ್ಷಣ ಈಗಾಗಲೇ ಒಂದು ಪ್ರಮೋಷನ್ ಮಾಡಬೇಕು ಮತ್ತು ಅದಕ್ಕೆ ಒಂದು ಹೆಸರನ್ನು ಕೊಡಬೇಕು ಅಂದ್ಬಿಟ್ಟು ಈಗಾಗಲೇ ಭಾಗ್ಯನೂ ಕೂಡ ಒಂದು ಡ್ರಾಯಿಂಗ್ ರೀತಿಯಲ್ಲಿ ಒಂದು ಚಿತ್ರವನ್ನು ಬಿಡಿಸಿರ್ತಾರೆ. ಅಂದರೆ ಅಲ್ಲಿ ಅಡಿಗೆ ಮಾಡುವ ಒಬ್ಬ ವ್ಯಕ್ತಿಯ ಚಿತ್ರವನ್ನು ಬಿಟ್ಟು ಅಲ್ಲೊಂದು ಸಣ್ಣ ಮನೆಯ ರೀತಿಯಲ್ಲಿ ಚಿತ್ರದ ಒಳಗೆ ತೋರಿಸಲಾಗುತ್ತದೆ. ಮತ್ತೆ ಈ ಚಿತ್ರಕ್ಕೆ ಮನೆಯವರನ್ನೆಲ್ಲ ಕರೆದು ಈಗಾಗಲೇ ಭಾಗ್ಯ ಹೇಳ್ತಿದ್ದಾಳೆ, ಇದರಿಂದಾಗಿ ಇದಕ್ಕೆ ಯಾವ್ದಾದ್ರು ಒಂದು ಹೆಸರಿಡಬೇಕಲ್ಲ ಅಂತ ಹೇಳಿದಾಗ ಅಲ್ಲಿಗೆ ಬಂದಿರುವಂತಹ ಗುಂಡಣ್ಣ ಹೇಳ್ತಾನೆ, ಅಮ್ಮ ಇದಕ್ಕೆ ತುಂಬಾನೇ ಕೈತುತ್ತು ಅಂತ ಹೆಸರಿಟ್ರೆ ತುಂಬಾನೇ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ. ಮತ್ತೆ ಭಾಗ್ಯನಿಗೂ ಕೂಡ ಆ ವಿಚಾರದಲ್ಲಿ ತುಂಬಾನೇ ಆ ಹೆಸರು ಇಷ್ಟ ಆಗುತ್ತೆ. ಮತ್ತೆ ಮತ್ತೊಂದು ಕಡೆ ಮನೆಯವರೆಲ್ಲರೂ ಕೂಡ ಒಂದು ರೀತಿ ಸಪೋರ್ಟ್ ಆಗಿ ಭಾಗ್ಯನಿಗೆ ನಿಂತಿರುವ ಕಾರಣ ಮುಂದಿನ ದಿನಗಳಲ್ಲಿ ಭಾಗ್ಯ ಒಂದು ಹೊಸ ಕ್ಯಾಂಟೀನನ್ನು ಸ್ಟಾರ್ಟ್ ಮಾಡಿ ಅದರಿಂದ ಎಲ್ಲ ರೀತಿಯ ಬಿಸ್ನೆಸ್ನಲ್ಲಿ ಮುಂದುವರಿಯುವ ಎಲ್ಲ ಲಕ್ಷಣಗಳು ಕೂಡ ಗೊತ್ತಾಗ್ತಿದೆ. ಮತ್ತು ಇದರಿಂದಾಗಿ ಮತ್ತೊಂದು ಕಡೆ ಈಗಾಗಲೇ ತಾಂಡವ್ ಮತ್ತು ಶ್ರೇಷ್ಠ ಆ ಕ್ಯಾಂಟ್ರಿಂಗ್ ಸರ್ವಿಸನ್ನು ಬೀಳಿಸಲು ಯಾವೆಲ್ಲ ರೀತಿಯ ಪ್ರಯತ್ನಗಳನ್ನು ಪಡಬಹುದು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಸುದೀರ್ಘವಾಗಿ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.